ತಮಿಳುನಾಡಿನಲ್ಲಿ ನಟ ವಿಜಯ್ ಅವರ ರ್ಯಾಲಿಯಲ್ಲಿ ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂತೆ ಈ ಕಾಲ್ತುಳಿತದ ದುರಂತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆದೇಶ ಹೊರಡಿಸಲಾಗಿದೆ. ಸಂಪೂರ್ಣ ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆಯಾಗತ್ತೆ. ತಮಿಳುನಾಡು ಸಿಎಂ ಸ್ಟಾಲಿನ್ ಅವರು ತನಿಖೆಗೆ ಆದೇಶ ಹೊರಡಿಸಿದ್ದಾರೆ. ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಯುತ್ತೆ. ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಈ ತನಿಖೆ ನಡೆಯುತ್ತೆ. ಅರುಣಾ ಜಗದೀಶನ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಪೀಠ ಈ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುತ್ತೆ. ಏಕಸದಸ್ಯ ಆಯೋಗ ರಚನೆ ಮಾಡಿದೆ ಸ್ಟಾಲಿನ್ ಸರ್ಕಾರ. ತನಿಖೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡುತ್ತೆ ಈ ಆಯೋಗ. ಅಸಲಿಗೆ ಈ ಒಂದು ಕಾಲ್ತುಳಿತ ಘಟನೆಗೆ ಕಾರಣ ಏನು, ಕಾಲ್ತುಳಿತ ಸಂಭವಿಸೋದಕ್ಕೆ ಕಾರಣ ಏನು, ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಏಕಸದಸ್ಯದ ಆಯೋಗ ತನಿಖೆ ಮಾಡುತ್ತೆ. ಇನ್ನು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕಿಂತ ಮುಂಚೆ ಪರ್ಮಿಷನ್ ಯಾವ ರೀತಿಯಾಗಿ ಪಡೆದುಕೊಳ್ಳಲಾಗಿತ್ತು, ಎಷ್ಟು ಜನ ಸೇರ್ತಾರೆ ಅಂತ ಪರ್ಮಿಷನ್ ಪಡ್ಕೊಂಡಿದ್ರು, ಜೊತೆಗೆ ಸ್ಥಳದಲ್ಲಿ ಮಾಡಿದ್ದಂತಹ ಒಂದು ಪೂರ್ವ ಸಿದ್ಧತೆಗಳು ಯಾವ ರೀತಿಯಾಗಿತ್ತು, ತಯಾರಿಗಳು ಯಾವ ರೀತಿಯಾಗಿತ್ತು, ಭಾರಿ ಪ್ರಮಾಣದಲ್ಲಿ ಜನ ಬಂದಿದ್ರೆ, ಅಂದರೆ ಒಂದು ವೇಳೆ ಅವರು ಇಷ್ಟು ಜನ ಬರ್ತಾರೆ ಅಂತ ಏನಾದರೂ ನಿರೀಕ್ಷೆ ಇಟ್ಟು ಅದಕ್ಕಿಂತ ಹೆಚ್ಚು ಜನ ಏನಾದರೂ ಬಂದಿದ್ದೆ ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳ ಗಮನಕ್ಕೆ ಏನಾದರೂ ತರಲಾಗಿತ್ತಾ, ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು, ಜೊತೆ ಜೊತೆಗೆ ಭಾರಿ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಂತೆ ಆ ಒಂದು ಕ್ರೌಡ್ ತುಂಬಿರುವಂತಹ ಜಾಗ ಏನಿತ್ತು ಅದನ್ನು ತೆರವು ಮಾಡೋದಕ್ಕೆ ಏನು ಕ್ರಮ ಕೈಗೊಳ್ಳಲಾಯಿತು, ಹೀಗೆ ಒಟ್ಟಿನಲ್ಲಿ ಈ ಒಂದು ಕಾಲ್ತುಳಿತ ಪ್ರಕರಣ ಏನು ಸಂಭವಿಸ್ತು, ಇದಕ್ಕೆ ಸಂಬಂಧಪಟ್ಟಂತೆ ಕಾರಣೀಭೂತರು ಯಾರು, ಯಾವ ಕಾರಣಕ್ಕಾಗಿ ಈ ಒಂದು ಕಾಲ್ತುಳಿತ ಆಯಿತು, ಯಾರಾದರೂ ಪ್ರವೋಕ್ ಮಾಡಿದ್ರ ಅಥವಾ ಕಾಲ್ತುಳಿತ ನಡೆಯೋದಕ್ಕೆ ಗೊಂದಲ ಏನಾದರೂ ಸೃಷ್ಟಿಯಾಯಿತಾ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತನಿಖೆಯಾಗತ್ತೆ. ಜೊತೆಗೆ ಆ ಭಾರಿ ಜನಸಂದಣಿ ಏನಿತ್ತು, ಆ ಜನಸಂದಣಿ ಒಳಗಡೆ ಗಾಡಿಗಳನ್ನು, ವೆಹಿಕಲ್ಗಳನ್ನು ತೆಗೆದುಕೊಂಡು ಹೋಗಲಾಗ್ತಾ ಇತ್ತು. ಅಂದರೆ ಮೆರವಣಿಗೆ ವಾಹನ ಏನಿತ್ತು ಅದನ್ನು ತೆಗೆದುಕೊಂಡು ಹೋಗುವಂತಹ ಐಡಿಯಾ ಏನಿತ್ತು, ಅದಕ್ಕೂ ಸಂಬಂಧಪಟ್ಟಂತೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜನಸಂದಣಿ ನಡುವೆ ಏಕಾಏಕಿ ವೆಹಿಕಲ್ ತೆಗೆದುಕೊಂಡು, ಓಪನ್ ವೆಹಿಕಲ್ ತೆಗೆದುಕೊಂಡು ಹೋಗಿದ್ದೇನಿತ್ತು, ಇದು ಕಾಲ್ತುಳಿತ ಸಂಭವಿಸೋದಕ್ಕೆ ಪ್ರಮುಖ ಕಾರಣ ಆಯಿತು ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ನಿವೃತ್ತ ನ್ಯಾಯಾಧೀಶೆ ಅರುಣಾ ಜಗದೀಶನ್ ಅವರು ತನಿಖೆ ಮಾಡ್ತಾರೆ. ಅದಾದ ನಂತರ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡ್ತಾರೆ. ಜೊತೆಗೆ ಈ ಮತ್ತೆ ಮತ್ತೆ ಕಾಲ್ತುಳಿತ ಪ್ರಕರಣಗಳು ಏನು ಸಂಭವಿಸ್ತಾ ಇದೆ, ಕುಂಭಮೇಳದಲ್ಲಾಗಿರುವಂಥದ್ದಾಗಿರಬಹುದು ಅಥವಾ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಸಂಭವಿಸಿದಂತಹ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣ ಆಗಿರಬಹುದು, ಈಗ ಸಂಭವಿಸಿರುವಂತಹ ಕಾಲ್ತುಳಿತ ಪ್ರಕರಣ, ಇದೆಲ್ಲದಕ್ಕೂ ಕಾರಣಗಳು ಏನು ಅನ್ನುವಂಥದ್ದಕ್ಕನ್ನ ಕೂಡ ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಘಟನಾವಳಿಗಳು ಘಟಿಸದಂತೆ ಮಾನ್ಯ ಘನತೆವೆತ್ತ ನ್ಯಾಯಾಲಯ ಈಗಲಾದರೂ ಎಚ್ಚೆತ್ತುಕೊಂಡು ಸರ್ಕಾರಗಳಿಗೆ ನಿರ್ದೇಶನ ಕೊಡಬೇಕಾಗಿದೆ.
ಯಾಕಂದರೆ ಆಯೋಜನೆ ಮಾಡುವಂಥದ್ದು, ಸಾವಿರಾರು ಜನರನ್ನ ಕೂಡಿಸುವಂಥದ್ದೇನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳದೇ ಇದ್ದರೆ ಮುಂದೆ ಇನ್ನೂ ಎಷ್ಟು ಬಲಿಗಳಾಗತ್ತೆ ಇದ್ಯಾವುದು ಕೂಡ ಗೊತ್ತಿಲ್ಲ. ಯಾಕಂದರೆ ಒಂದಾದ ನಂತರ ಒಂದರಂತೆ ಕಾಲ್ತುಳಿತ ಘಟನೆಗಳು ಘಟಿಸ್ತಾ ಇದೆ. ಯಾರದ್ದೋ ಹಿತಾಸಕ್ತಿಗಳಿಗೆ, ಇನ್ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಅಮಾಯಕರು ಉಸಿರು ಚೆಲ್ತಾ ಇದ್ದಾರೆ.